ಜುಲೈ 12, 2025ರಂದು ಹುಬ್ಬಳ್ಳಿಯ ಐಎಂಎಸ್ಆರ್ ಆಡಿಟೋರಿಯಂ ಹಾಲ್, ಕೆಎಲ್ಇ ಸೊಸೈಟಿ, ಐಎಂಎಸ್ಆರ್ ಕಾಲೇಜ್, ಬಿವಿಬಿ ಕ್ಯಾಂಪಸ್ನಲ್ಲಿ ಆಯೋಜಿಸಲಾದ ವಿಚಾರ ಸಂಕಿರಣಕ್ಕೆ ಡಿಡಿಟಿಪಿಎ ಮತ್ತು ಕೆಎಸ್ಟಿಪಿಎನ ಎಲ್ಲ ಗೌರವಾನ್ವಿತ ಸದಸ್ಯರನ್ನ ಆಹ್ವಾನಿಸಲಾಗಿತ್ತು. ಮೊದಲನೇ ಅಧಿವೇಶನವನ್ನು ಬೆಳಗ್ಗೆ 10ರಿಂದ ಮಧ್ಯಾಹ್ನ 2ರವರೆಗೆ ಸರಕು ಮತ್ತು ಸೇವಾ ತೆರಿಗೆ ಕಾಯ್ದೆ 2017ರ ಕುರಿತು ಸಂಪನ್ಮೂಲ ವ್ಯಕ್ತಿ ಶ್ರೀ ಸಿಎ ಸಿದ್ಧಾರ್ಥ ಜವಳಿ, ಬೆಂಗಳೂರು, ಬಿಕಾಂ ಎಲ್ಎಲ್ಬಿ ಅವರು ನಿರ್ವಹಿಸಿದರು. ಎರಡನೇ ಅಧಿವೇಶನವನ್ನು ಟ್ಯಾಲಿ ಪ್ರೈಮ್ನಲ್ಲಿ ಇತ್ತೀಚಿನ ಜಿಎಸ್ಟಿ ನಿರ್ವಹಿಸುವುದು, ಟ್ಯಾಲಿ ಪ್ರೈಮ್ ಅನ್ನು ಬಳಸಿಕೊಂಡು ನವೀಕರಣಗಳ ಕುರಿತು ಸಂಪನ್ಮೂಲ ವ್ಯಕ್ತಿ ಶ್ರೀ ಸುನೀಲ್ ಹಿರೇಮಠ್, ಉನ್ನತಿ ಕಂಪ್ಯೂಟರ್ಸ್, ಹುಬ್ಬಳ್ಳಿಯವರು ನಿರ್ವಹಿಸಿದರು. ಮೂರನೇ ಅಧಿವೇಶನ ಆದಾಯ ತೆರಿಗೆ ಕಾಯ್ದೆ ಸಂಪನ್ಮೂಲ ವ್ಯಕ್ತಿ ಶ್ರೀ ಸಿಎ ವಿರೂಪಾಕ್ಷ ಹಿಪ್ಪರ್ಗಿ, ಸಿಎ, ಸಿಎಸ್, ಡಿಐಎಸ್ಎ ಅವರು ನಿರ್ವಹಿಸಿದರು. ಇನ್ನು ಈ ಒಂದು ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಶ್ರೀ ಎನ್ ನಂಜುಂಡ ಪ್ರಸಾದ್, ಅಧ್ಯಕ್ಷರು, ಕೆಎಸ್ಟಿಪಿಎ, ಶ್ರೀ ಮುಕುಂದ್ ಎಲ್ ಪೋಟ್ನಿಸ್, ಪ್ರಧಾನ ಕಾರ್ಯದರ್ಶಿ, ಕೆಎಸ್ಟಿಪಿಎ, ಶ್ರೀ ಮಹಾಂತೇಶ್ ದಾಡಿಗುಂಡಿ, ಕೆಎಸ್ಟಿಪಿಎ ವಲಯ ಅಧ್ಯಕ್ಷರು, ಶ್ರೀ ರವೀಂದ್ರ ಶೆಟ್ಟಿ, ಅಧ್ಯಕ್ಷರು, ಡಿಡಿಟಿಪಿಎ, ಶ್ರೀ ರವೀಂದ್ರ ದೇಸಾಯಿ, ಉಪಾಧ್ಯಕ್ಷರು, ಡಿಡಿಟಿಪಿಎ, ಶ್ರೀ ಆರ್.ವಿ. ಹುಬ್ಳಿಕರ್, ಕಾರ್ಯದರ್ಶಿ, ಡಿಡಿಟಿಪಿಎ, ಶ್ರೀ ಆರ್.ಜಿ. ಖೋತ್, ತಂಡದ ಮುಖ್ಯಸ್ಥರು, ಸೆಮಿನಾರ್, ಶ್ರೀ ಶಿವರಾಮ್ ಹೆಗಡೆ, ಖಜಾಂಚಿ, ಡಿಡಿಟಿಪಿಎ, ಶ್ರೀ ವಿಜಯ್ ಪೈಕೋಟಿ, ಜಂಟಿ ಕಾರ್ಯದರ್ಶಿ, ಡಿಡಿಟಿಪಿಎ ಹಾಗೂ ಎಲ್ಲ ವ್ಯವಸ್ಥಾಪಕ ಸಮಿತಿ ಸದಸ್ಯರು ಹಾಜರಿದ್ದರು.